Question number one, ಭಾರತದ ಯಾವ ರಾಜ್ಯವು ಅತ್ಯಂತ ಕಡಿಮೆ ಬಡತನ ಅನುಪಾತವನ್ನು ಹೊಂದಿದೆ? Option A Kerala, option B Punjab, option C Goa, option D Jammu ಮತ್ತು ಕಾಶ್ಮೀರ. ಇದರ ಸರಿಯಾದ ಉತ್ತರ ಆಪ್ಷನ್ ಎ ಕೇರಳ ಆಗಿದೆ. ಕೇರಳವು ಜೀರೋ ಪಾಯಿಂಟ್ ಸೆವೆನ್ ಒನ್ ಪರ್ಸೆಂಟ್ದೊಂದಿಗೆ ಅತ್ಯಂತ ಕಡಿಮೆ ಬಡತನ ಅನುಪಾತವನ್ನು ಹೊಂದಿದೆ. ಕ್ವಶನ್ ನಂಬರ್ ಟೂ, ಈ ಕೆಳಗಿನವುಗಳಲ್ಲಿ ಮಹಿಳೆಯರನ್ನು ಸ್ವಾತಂತ್ರ್ಯ ಚಳವಳಿಗೆ ಮೊದಲು ತಂದವರು ಯಾರು? Option A Mahatma Jyotiba Phule, option B Mahatma Gandhi, option C Sarojini Naidu, option D doctor Annie Besant. ಇದರ ಸರಿಯಾದ ಉತ್ತರ ಆಪ್ಷನ್ ಬಿ ಮಹಾತ್ಮ ಗಾಂಧೀಜಿ ಅವರಾಗಿದ್ದಾರೆ. ಮಹಾತ್ಮ ಗಾಂಧಿಯವರ ಪೂರ್ತಿ ಹೆಸರು ಮೋಹನದಾಸ್ ಕರಮಚಂದ್ ಗಾಂಧಿ. ಅವರು ಅಕ್ಟೋಬರ್ ಎರಡು ಹದಿನೆಂಟುನೂರ ಅರವತ್ತೊಂಬತ್ತರಂದು ಪೋರ್ಬಂದರ್ನಲ್ಲಿ ಜನಿಸಿದರು. ಕ್ವಶನ್ ನಂಬರ್ ತ್ರೀ, ಭಾರತೀಯ ಸಂವಿಧಾನದ ಯಾವ ವಿಧಿ ಅಧೀನ ನ್ಯಾಯಾಲಯಗಳ ನಿಯಂತ್ರಣಕ್ಕೆ ಸಂಬಂಧಿಸಿದೆ? ಆಪ್ಷನ್ ಎ ಇನ್ನೂರ ಮೂವತ್ತೈದು, ಆಪ್ಷನ್ ಬಿ ಇನ್ನೂರ ಐವತ್ತೊಂದು, ಆಪ್ಷನ್ ಸಿ ಇನ್ನೂರ ಎಪ್ಪತ್ತೊಂಬತ್ತು, ಆಪ್ಷನ್ ಡಿ ಇನ್ನೂರ ಹದಿನೇಳು. ಇದರ ಸರಿಯಾದ ಉತ್ತರ ಆಪ್ಷನ್ ಎ ಇನ್ನೂರ ಮೂವತ್ತೈದು ಆಗಿದೆ. ಇನ್ನೂರ ಮೂವತ್ತೈದನೇ ವಿಧಿ ಅಧೀನ ನ್ಯಾಯಾಲಯಗಳ ನಿಯಂತ್ರಣಕ್ಕೆ ನಿಬಂಧನೆಯನ್ನು ನೀಡುತ್ತದೆ. ಕ್ವಶನ್ ನಂಬರ್ ಫೋರ್, ಈ ಕೆಳಗಿನವುಗಳಲ್ಲಿ ಯಾವುದು ಆರ್ ಐ ಡಿ ಎಫ್ ಅಡಿಯಲ್ಲಿನ ಕಾರ್ಯಕ್ರಮವಲ್ಲ? ಆಪ್ಷನ್ ಎ ಗ್ರಾಮೀಣ ನೀರು ಪೂರೈಕೆ, ಆಪ್ಷನ್ ಬಿ ಗ್ರಾಮೀಣ ಕೈಗಾರಿಕೆಗಳು, ಆಪ್ಷನ್ ಸಿ ಗ್ರಾಮೀಣ ವಿದ್ಯುದೀಕರಣ, ಆಪ್ಷನ್ ಡಿ ಗ್ರಾಮೀಣ ರಸ್ತೆಗಳು. ಇದರ ಸರಿಯಾದ ಉತ್ತರ ಆಪ್ಷನ್ ಬಿ ಗ್ರಾಮೀಣ ಕೈಗಾರಿಕೆಗಳು. ಆರ್ ಐ ಡಿ ಎಫ್ ಎಂದರೆ ಗ್ರಾಮೀಣ ಮೂಲ ಸೌಕರ್ಯ ಅಭಿವೃದ್ಧಿ ನಿಧಿ, Rural Infrastructure Development Fund. Question number five, ಹತ್ತೊಂಬತ್ತು ನೂರ ಐವತ್ತು ಐವತ್ತೊಂದರಿಂದ ಎರಡು ಸಾವಿರದ ಹದಿಮೂರು ಹದಿನಾಲ್ಕರವರೆಗೆ ಒಟ್ಟು ದೇಶೀಯ ಉತ್ಪನ್ನದಲ್ಲಿ ಕೃಷಿ ವಲಯದ ಪಾಲು ಡ್ಯಾಶ್ ಪ್ರವೃತ್ತಿಯನ್ನು ಸೂಚಿಸುತ್ತದೆ. ಆಪ್ಷನ್ ಎ ಸ್ಥಿರ, ಆಪ್ಷನ್ ಬಿ ಹೆಚ್ಚುತ್ತಿರುವ, ಆಪ್ಷನ್ ಸಿ ತಟಸ್ಥ, ಆಪ್ಷನ್ ಡಿ ಕುಸಿಯುತ್ತಿರುವ. ಇದರ ಸರಿಯಾದ ಉತ್ತರ ಆಪ್ಷನ್ ಡಿ ಕುಸಿಯುತ್ತಿರುವ ಆಗಿದೆ.
ಇದೇ ತರಹದ ಪ್ರಶ್ನೋತ್ತರಗಳಿಗೆ KannadaFactsli ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ.